ಎಲ್ಲರಿಗೂ ನಮಸ್ಕಾರ. ಏಳನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇತಿಹಾಸ ವಿಭಾಗದ ಅಧ್ಯಾಯ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಸಾಮಾನ್ಯ ಶಕೆ ಹದಿನೆಂಟುನೂರ ಐವತ್ತೇಳರಿಂದ ಐವತ್ತೆಂಟು. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಮೊದಲ ಮುಖ್ಯ ಪ್ರಶ್ನೆ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಸಾಮಾನ್ಯ ಸೇನಾ ಸೇವಾ ಕಾಯ್ದೆ ಜಾರಿಗೆ ತಂದವರು dash. Lord Canning. Lord Canning. ಬ್ಯಾರಕ್ಪುರದಲ್ಲಿ ಕೊಬ್ಬು ಸವರಿದ ಬಂದೂಕನ್ನು ಬಳಸಲು ತಿರಸ್ಕರಿಸಿದ ಭಾರತೀಯ ಸಿಪಾಯಿ ಡ್ಯಾಶ್. ಮಂಗಳ ಪಾಂಡೆ. ಮಂಗಳ ಪಾಂಡೆ. ಬಿಹಾರದಲ್ಲಿ ಡ್ಯಾಶ್ ರವರ ನೇತೃತ್ವದಲ್ಲಿ ದಂಗೆಗಳು ನಡೆದವು. ಕುವರ್ ಸಿಂಗ್. ಕುವರ್ ಸಿಂಗ್ ನೇತೃತ್ವದಲ್ಲಿ ನಡೆದವು. ಹದಿನೆಂಟುನೂರ ಐವತ್ತೇಳರ ಹೋರಾಟವನ್ನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವೆಂದು ಕರೆದವರು ಡ್ಯಾಶ್. ವಿನಾಯಕ್ ದಾಮೋದರ್ ಸಾವರ್ಕರ್ ಅಥವಾ ವಿ ಡಿ ಸಾವರ್ಕರ್. ಎರಡನೇ ಮುಖ್ಯ ಪ್ರಶ್ನೆ, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ಸಾಮಾನ್ಯ ಶಕ ಹದಿನೆಂಟುನೂರ ಐವತ್ತೇಳರ ಹೋರಾಟದ ತಕ್ಷಣದ ಕಾರಣ ಯಾವುದಾಗಿತ್ತು? ಸಾಮಾನ್ಯ ಶಕ ಹದಿನೆಂಟುನೂರ ಐವತ್ತೇಳರಲ್ಲಿ ಬ್ರಿಟಿಷರು ಒಂದು ಹೊಸ ಮಾದರಿಯ ಬಂದೂಕನ್ನು ಸೇನೆಯಲ್ಲಿ ತೊಡಗಿಸಿದ್ದು ಹೋರಾಟದ ತಕ್ಷಣದ ಕಾರಣವಾಯಿತು. ಅಂದರೆ ರಾಯಲ್ ಎನ್ಫೀಲ್ಡ್ ಅನ್ನೋ ಒಂದು ಹೊಸ ಮಾದರಿ ಬಂದೂಕನ್ನು ಉಪಯೋಗ ಮಾಡಲಿಕ್ಕೆ ಕೊಡ್ತಾರೆ. ಅದರ ತೋಟಕ್ಕೆ ಹಸು ಮತ್ತು ಹಂದಿಯ ಕೊಬ್ಬನ್ನು ಸವರಿರ್ತಾರೆ. ಹಸು ಹಿಂದೂಗಳಿಗೆ ಪವಿತ್ರವಾದರೆ ಹಂದಿ ಮುಸ್ಲಿಮರಿಗೆ ನಿಷಿದ್ಧವಾಗುತ್ತೆ. ಹೀಗಾಗಿ ಅದನ್ನು ವಿರೋಧಿಸಿಬಿಟ್ಟು ದಂಗೆ ಪ್ರಾರಂಭವಾಗುತ್ತೆ. ಸಾಮಾನ್ಯ ಶಕ ಹದಿನೆಂಟುನೂರ ಐವತ್ತೇಳರ ಮಹಾದಂಗೆಯ ಪರಿಣಾಮಗಳನ್ನು ತಿಳಿಸಿರಿ. ಉತ್ತರವನ್ನು ನೋಡೋಣ. ಸಾಮಾನ್ಯ ಶಕ ಹದಿನೆಂಟುನೂರ ಐವತ್ತೇಳರ ಮಹಾದಂಗೆಯ ಪರಿಣಾಮಗಳು ಭಾರತದ ರಾಜಕೀಯ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರಗಳ ಮೇಲೆ ಪರಿಣಾಮ ಬೀರಿತು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಂತ್ಯವಾಯಿತು. ಭಾರತದ ಆಳ್ವಿಕೆಯನ್ನು ಬ್ರಿಟಿಷ್ ರಾಣಿ ವಹಿಸಿಕೊಂಡಳು. ಹದಿನೆಂಟುನೂರ ಐವತ್ತೆಂಟರಲ್ಲಿ ಬ್ರಿಟನ್ನಿನ ರಾಣಿ ವಿಕ್ಟೋರಿಯಾ ಒಂದು ಘೋಷಣೆಯನ್ನು ಹೊರಡಿಸಿದಳು.
ಭಾರತೀಯರ ಹಕ್ಕು ಸಂಪ್ರದಾಯವನ್ನು ಗೌರವಿಸುವುದು, ಭಾರತೀಯರ ಧಾರ್ಮಿಕ ವಿಷಯದಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ, ಇವೆಲ್ಲವೂ ಪರಿಣಾಮಗಳು. ಮೂರನೇ ಪ್ರಶ್ನೆ ನೋಡೋಣ. ಸಹಾಯಕ ಸೈನ್ಯ ಪದ್ಧತಿಯಿಂದ ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟ ರಾಜ್ಯಗಳಾವವು? ಹೈದರಾಬಾದ್, ಮೈಸೂರು, ತಂಜಾವೂರು, ಆರ್ಕಾಟ್, ಪುನಾ, ಬೀರಾರ್, ಗ್ವಾಲಿಯರ್ ಇತ್ಯಾದಿ. ಇವೆಲ್ಲ ರಾಜ್ಯಗಳು ಸಹಾಯಕ ಸೈನ್ಯ ಪದ್ಧತಿಯಿಂದಾಗಿ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಅಂದರೆ ಬ್ರಿಟಿಷರ ಆಳ್ವಿಕೆಗೆ ಒಳಪಡ್ತಾವೆ. ಇಲ್ಲಿ ಒಂದು ವಿಷಯ ತಿಳ್ಕೊಳ್ಳೋದೆಂದರೆ, ಪುಸ್ತಕದಲ್ಲಿರ್ತಕ್ಕಂಥ ಏನು ಸ್ಥಳಗಳಿದ್ದಾವಲ್ಲ ಅವೆಲ್ಲ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಗೆ ಒಳಪಟ್ಟ ರಾಜ್ಯಗಳನ್ನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ನಾನು ಸಪ್ರೇಟಾಗಿ ಮಾಡಿದ್ದೀನಿ. ಇವು ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟ ರಾಜ್ಯಗಳು. ಇನ್ನು ಎಡಿಷನಲ್ ಆಗಿ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡಿದ್ದೀನಿ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯಿಂದ ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟ ರಾಜ್ಯಗಳಾವವು? ಸತಾರ, ಜೈಪುರ, ಸಂಬಲ್ಪುರ, ಉದಯಪುರ, ಝಾನ್ಸಿ ಇತ್ಯಾದಿ. ಈ ರಾಜ್ಯಗಳೇನಿದಾವಲ್ವ ಇವು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಗೆ ಒಳಪಟ್ಟ ರಾಜ್ಯಗಳು. ಪುಸ್ತಕದಲ್ಲಿ ಎರಡನ್ನು ಮಿಕ್ಸ್ ಕೊಟ್ಟಿರೋದ್ರಿಂದ ನಾನು ಪ್ರಶ್ನೆಯನ್ನು ಪ್ರತ್ಯೇಕವಾಗಿ ತೆಗೆದುಕೊಂಡಿದ್ದೇನೆ. ಹೀಗಾಗಿ ವಿದ್ಯಾರ್ಥಿಗಳು ಸ್ವಲ್ಪ ಗಮನಿಸಬೇಕು. ಮೊದಲಿನ ಮೂರನೇ ಪ್ರಶ್ನೆಯಲ್ಲಿ ಇರ್ತಕ್ಕಂಥವು ಸಹಾಯಕ ಸೈನ್ಯ ಪದ್ಧತಿಯಿಂದ ಬ್ರಿಟಿಷ್ ಆಳ್ವಿಕೆಗೆ ಒಳಪಟ್ಟ ರಾಜ್ಯಗಳು. ಇದು ನಾಲ್ಕನೇ ಪ್ರಶ್ನೆಯಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯಿಂದಾಗಿ ಬ್ರಿಟಿಷ್ ಆಳ್ವಿಕೆಗೆ ಒಳಪಟ್ಟ ರಾಜ್ಯಗಳು. ಓಕೆ, ನೆಕ್ಸ್ಟ್ ಹೋಗೋಣ. ಮೂರನೇ ಮುಖ್ಯ ಪ್ರಶ್ನೆ, ಟಿಪ್ಪಣಿ ಬರೆಯಿರಿ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣಗಳು. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣಗಳು: ರಾಜಕೀಯ ಕಾರಣ, ಆಡಳಿತಾತ್ಮಕ ಕಾರಣ, ಆರ್ಥಿಕ ಕಾರಣ, ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣ, ಸೈನಿಕ ಕಾರಣ, ತಕ್ಷಣದ ಕಾರಣ. ತಕ್ಷಣದ ಕಾರಣ. ಇವೆಲ್ಲವೂ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣಗಳು. ಈ ಕಾರಣಗಳಿಂದಾಗಿಯೇ ಈ ಹದಿನೆಂಟುನೂರ ಐವತ್ತೇಳರಲ್ಲಿ ಏನು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆಯುತ್ತಲ್ಲ, ಈ ಕಾರಣಗಳಿಂದಾಗಿ ಅದು ಆಗುತ್ತೆ. ಓಕೆ, ನೆಕ್ಸ್ಟ್ ಹೋಗೋಣ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇವರು ಹದಿನೆಂಟುನೂರ ಇಪ್ಪತ್ತೊಂಬತ್ತು ನವೆಂಬರ್ ಹತ್ತೊಂಬತ್ತರಂದು ವಾರಣಾಸಿಯಲ್ಲಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಆಗಿನ ವಾರಣಾಸಿ ಈಗಿನ ಕಾಶಿ. ಬನಾರಸ್ ಅಂದರೂ ಒಂದೇ, ವಾರಣಾಸಿ ಅಂದರೂ ಒಂದೇ, ಕಾಶಿ ಅಂದರೂ ಒಂದೇ. ತಂದೆ ಮೋರೋಪಂತ್ ತಾಂಬೆ, ತಾಯಿ ಭಾಗೀರಥಿ ಸಾಪ್ರೆ. ಹದಿನೆಂಟುನೂರ ಐವತ್ತೇಳರಲ್ಲಿ ಝಾನ್ಸಿಯಲ್ಲಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದಳು. ಬ್ರಿಟಿಷರಿಂದ ಗ್ವಾಲಿಯರನ್ನು ಗೆದ್ದಳು. ಸ್ವಾತಂತ್ರ್ಯ ಸಂಗ್ರಾಮ ಇತಿಹಾಸದಲ್ಲಿ ಹೆಮ್ಮೆಯ ಸ್ಥಾನವನ್ನು ಹೊಂದಿದ್ದಾಳೆ.
ಇವರು ಹದಿನೆಂಟುನೂರ ಐವತ್ತೆಂಟು ಜೂನ್ ಹದಿನೇಳರಂದು ಗ್ವಾಲಿಯರ್ನಲ್ಲಿ ಮರಣ ಹೊಂದಿದರು. ಇವರು ಹದಿನೆಂಟುನೂರ ಐವತ್ತೆಂಟು ಜೂನ್ ಹದಿನೇಳರಂದು ಗ್ವಾಲಿಯರ್ನಲ್ಲಿ ಮರಣವನ್ನು ಹೊಂದ್ತಾರೆ. ಓಕೆ, ನೆಕ್ಸ್ಟು ಎರಡನೇ ಬಹದ್ದೂರ್ ಶಾ. ಎರಡನೇ ಬಹದ್ದೂರ್ ಶಾ ಇವನು ಹದಿನೇಳುನೂರ ಎಪ್ಪತ್ತೈದು ಅಕ್ಟೋಬರ್ ಇಪ್ಪತ್ತ್ನಾಲ್ಕರಂದು ದೆಹಲಿಯಲ್ಲಿ ಜನಿಸಿದನು. ದೆಹಲಿ ಅಂದರೆ ಹಳೆ ದೆಹಲಿಯಲ್ಲಿ ಜನಿಸಿದನು. ತಂದೆ ಅಕ್ಬರ್ ಶಾ ಎರಡು, ಅಂದರೆ ಎರಡನೇ ಅಕ್ಬರ್ ಶಾ. ತಾಯಿ ಲಾಲಿಬಾಯಿ. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಚಕ್ರವರ್ತಿಯಾಗಿದ್ದನು. ಇವನು ಭಾರತದ ಕೊನೆಯ ಮೊಘಲ್ ಚಕ್ರವರ್ತಿ. ಇವನು ಹದಿನೆಂಟುನೂರ ಅರವತ್ತೆರಡು ನವೆಂಬರ್ ಏಳರಂದು ರಂಗೂನ್ನಲ್ಲಿ ನಿಧನನಾದನು. ರಂಗೂನ್ ಅಂದರೆ ಈಗಿನ ಬರ್ಮಾ ದೇಶದಲ್ಲಿ ಬರುತ್ತೆ ರಂಗೂನ್. ಇವನು ಸಾವಿರದ ಎಂಟುನೂರ ಅರವತ್ತೆರಡು ನವೆಂಬರ್ ಏಳರಂದು ರಂಗೂನಿನಲ್ಲಿ ನಿಧನನಾದನು.